ಸ್ಪೆಸಿಫಿಕ್ ಆಗಿ ಎಳಿಬೇಕು, ಪ್ರೆಷರ್ ಹಾಕಿ ಈ ಥರ. ಇಲ್ಲಿ ಸ್ಪೈನ್ ಇರುತ್ತೆ. ಈ ಸ್ಪೈನ್ ಇದ್ರೆ ಅಂದರೆ ಅಂದರೆ ಇಲ್ಲಿಂದ ಸ್ವಲ್ಪ ಜಾಸ್ತಿ ಉಜ್ಜಿ, ಆಮೇಲೆ ಟಿಪ್ಸನ್ನ ಚೆನ್ನಾಗಿ ಪ್ರೆಸ್ ಮಾಡಿ. ಟಿಪ್ಸನ್ನ ಪ್ರೆಸ್ ಮಾಡಿದರೆ ಅಲ್ಲಿ ನಿಮಗೆ ಬಿ ಪಿ ಕಂಟ್ರೋಲ್ ಆಗುತ್ತೆ. ಈ ನಾಡಿ ಶುದ್ಧಿ ಎಲ್ಲ ಯಾಕೆ ಅಂದರೆ ಎಲ್ಲ ರೋಗಗಳು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳೋಣ ಅಂತ. ನಾಡಿ ಶುದ್ಧಿ ಆದರೆ ಏನೇನು ಕ್ಲೇಶಗಳು ಇದೆಯೋ ನಮ್ಮ ಶರೀರದಲ್ಲಿ ಎಲ್ಲ ಕಮ್ಮಿ ಆಗ್ತವೆ. ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ, ಪೃಥ್ವಿ ತತ್ವ, ಜಲತತ್ವ. ಟಿಪ್ಸು ಚೆನ್ನಾಗಿ ಪ್ರೆಸ್ ಮಾಡಿ. ಅದೇ ಥರ ಈ ಕೈ, ಈ ಕೈ ನೋಡಿ ಹಿಂಗೆ ಪ್ರೆಸ್ ಮಾಡಿ ಪೂರ್ತಿ.